ಶ್ರೀ ದುರ್ಗಾಂಬಿಕೆಯ ಬಲಗೊಳ್ಳು ಭಕ್ತಿಯುಳ್ ಅಂಬಿಕಾಸುತ ವಿಘ್ನರಾಜನ ಪಿರಿದು ಸಂಸ್ತುತಿಸಿ ಆತ್ಮನಿಧಿಯ ಆತ್ಮಜಿಗೆ ಕೈ ಮುಗಿದ ಪೂಜಾಸನವಾಣಿಯರ ಪಾದ ಪೂಜೆಗೆ ಒಡಮಡುತ್ತ ವರ್ಣಿಪೆನಿ ಕಥಾಮೃತವ. ಬಾಬಾ ಬಾಬಾರಲೋ ಗೋಪ ಬಾಲ, ಬಾಬಾ ಬಾರಲೋ ಗೋಪ ಬಾಲ, ಬಾಬಾ ಬಾಬಾರಲೋ ಗೋಪ ಬಾಲ, ಕರುಣಾಲವಾಲ ಕಾಮಗಾನಲೋಲ ವನಮಾಲ ಬಾಬಾರೋ. ಶ್ರಾವಣದ ನಟ್ಟಿರುಳ ಕತ್ತಲೆಯಲಿ, ಶ್ರಾವಣದ ನಟ್ಟಿರುಳ ಕತ್ತಲೆಯಲಿ ಕಾವಲಿರುವ ಕೂಳ ಭಟರ ಸೆರೆಮನೆಯಲಿ, ಕಾವಲಿರುವ ಕೂಳ ಭಟರ ಸೆರೆಮನೆಯಲಿ. ದೇವಕಿಯ ಎಂಟನೆಯ ಗರ್ಭದಲ್ಲಿ, ದೇವಕಿಯ ಎಂಟನೇ ಗರ್ಭದಲ್ಲಿ ನವಮಾಸದಲ್ಲಿ ಈ ಧೈರ್ಯವಾರ. ದೇವಕಿಯ ಎಂಟನೆಯ ಗರ್ಭದಲ್ಲಿ ಬಾಬಾ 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 ಹರೇ ಬಾಬಾ ಕರುಣಾಲವಾಲ ಕಾಮಗಾನಲೋಲ ವನಮಾಲ.
ಮರದ ಬುಡದಲ್ಲಿ ಉಗುರು ಹುಟ್ಟಿತು, ಬೆರಳ ತುದಿಯಲ್ಲಿ ಚಿಗುರು ಹುಟ್ಟಿತು. ಓ
ಮರದ ತುದಿಯಲ್ಲಿ ಚಿಗುರು ಹುಟ್ಟಿತು,
ಮರದ ಮರದ ತುದಿಯಲ್ಲಿ ಚಿಗುರು ಹುಟ್ಟಿತು, ಎಡದ ಬೆರಳಲ್ಲಿ ಉಗುರು ಹುಟ್ಟಿತು.
ಮತ್ತೆ ಬಲದಲ್ಲಿ
ಹಾಗೆ ನನ್ನ ಹೊಟ್ಟೆಯಲ್ಲಿ ನೀವು ಹುಟ್ಟಿದಿರಿ, ನಿಮ್ಮ ಹೊಟ್ಟೆಯಲ್ಲಿ ಅಪ್ಪ ಹುಟ್ಟಿದ. ಅಲ್ಲ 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 ಅಲ್ಲ, ಆ ಅಮ್ಮನ ಹೊಟ್ಟೆಯಲ್ಲಿ ನಾನು ಹುಟ್ಟಿದೆ, ನನ್ನ ಹೊಟ್ಟೆಯಲ್ಲಿ ನೀವು ಹುಟ್ಟಿದ್ದೀರಿ. ವ್ಯತ್ಯಾಸ ಆಯ್ತಾ? ಬೇಡ, ರಗಳೆ ಬೇಡ. ಯಾರ್ಯಾರ ಹೊಟ್ಟೆಯಲ್ಲಿ ಯಾರ್ಯಾರು ಹುಟ್ಟಬೇಕಿತ್ತೋ ಅವರವ್ರ ಹೊಟ್ಟೆಯಲ್ಲಿ ಅವರವರೇ ಹುಟ್ಟಿದರು. ಹಾಗೆ ಕೃಷ್ಣ ಏನು ಅವರಮ್ಮ ದ್ಯಾಕ್ಯಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದ. ಕೃಷ್ಣ ದ್ಯಾಕ್ಯಮ್ಮ, ಹಾಂ ದೇವಕಿಯಮ್ಮ. ಕೃಷ್ಣ ಹುಟ್ಟಿದಾದ ಮೇಲೆ ಹೂ ಬಿಡದ ಗಿಡಗಳಿಲ್ಲ, ಫಲ ಕೊಡದ ಮರಗಳಿಲ್ಲ, ಆಮೇಲೆ ಪೈರುಗಳಾಗದ ಹೊಲೆಗದ್ದೆಗಳಿಲ್ಲ, ಕರು ಹಾಕದ ದನ ಇಲ್ಲ, ಹೆರದ ಹೆಂಗಸರಿಲ್ಲ. ಇದೆಲ್ಲ ಏನು? ಇದೆಲ್ಲ ಕೃಷ್ಣಯ್ಯನ ಪಾವಡ ಪಾವಡ.
ಹಾ ಪವಾಡ. ಹಾಗೆ ಕೃಷ್ಣ ಹೇಳಿದ್ದಾನೆ, ನೀವೆಲ್ಲ ಬೆಳಗಿನ ಮುಂಚೆ ಎದ್ದು ಬರಬೇಕು ಅಂತೇಳಿ. ಹಾಗೆ ನಾನು ಬೆಳಗಿನ ಮುಂಚೆ ಎದ್ದು ಬಂದಿದ್ದೇನೆ. ಈಗ ಇಷ್ಟೊತ್ತಾಯಿತು, ಕೂಗಿ ಕರೆದ್ರೆ ಅವ ಕೇಳಿ ಬರುವುದೇ ಇಲ್ಲ. ಇನ್ನು ಮೂರು ಸಲ ಕೂಗಿ ಕರಿತೇನೆ, ಬಂದರೆ ಬಂದ, ಇಲ್ಲದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ತೀನಿ ನಾನು. ಹೊತ್ತು ಎಷ್ಟೊತ್ತಾಯ್ತು ಹೊತ್ತು? ಎಷ್ಟೊತ್ತಾಯ್ತು ಹೊತ್ತು? ಎಷ್ಟೊತ್ತಾಯ್ತು ಹೊತ್ತು?
ಎಂತ ವಿಷಯ?
ನಿಮ್ಗೆ ಗೊತ್ತಾಗಿಲ್ಲ. ಕೃಷ್ಣಯ್ಯ ಬಾ. ಯಾರ್ಯಾರ ಮನೆಯಲ್ಲಿ ಹೋಗಿ ಎಲ್ಲೆಲ್ಲಿ ಕೈ ಹೋಗ್ತಾ ಇದೆಯೋ ಕೃಷ್ಣಯ್ಯ ಬಾ.
ಸ್ವಲ್ಪ ಬೇಗ.
ಬೇಗಲ್ಲ, ತಡ ಆಯ್ತು. ಬಂದ್ರೆ ಬಾ, ಇಲ್ಲಾದ್ರೆ ಕೈ ಚೀಲ ಹಿಡ್ಕೊಂಡು ಹೋಗ್ತೇನೆ. ಕೃಷ್ಣಯ್ಯ ಬಾ. ಇಲ್ಲಿ ಧ್ವನಿ ಕೇಳ್ತದಲ್ಲ.
ಏ ವಿಜಯ, ಏನು ಹೆದರಿಕೆ ಆಯ್ತಾ?
ಇಲ್ಲ, ಒಂಚೂರು ಅಂಜಿಕೆ ಆಯಿತು.
ಅದು ಅಂಜಿಕೆ ಬೇರೆ, ಹೆದರಿಕೆ ಬೇರೆಯಾ?
ಎರಡೂ ಬೇರೆ ಬೇರೆ.
ಅದು ಹೇಗೆ?
ಹೆದರಿಕೆ ಅಂತಂದ್ರೆ ಮೇಲಿನ ಮೇಲೆ ಜಿಪ್ಪ ಆಗುದು, ಅಂಜಿಕೆ ಅಂತಂದ್ರೆ ಯಾರೋ ಎದೆ ಮೂಲೆಯಲ್ಲಿ ಕೂತ್ಕೊಂಡು ಅವಲಕ್ಕಿ ಹುಟ್ಟಿದಾನೋ ಡಕ್ಕು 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 ಅಂದ್ಕೊಂಡು.
ಆ ಹೌದಾ?
ಒಂದ್ಸರಿ ಹೆದರಿ ಬಿಟ್ಟೆ.
ಆ ಆಮೇಲೆ ಏನಾಯ್ತು?
ಆಮೇಲೆ ಗೊತ್ತಾಯಿತು, ನೀನು ಕೈ ಹಾಕಿದಾಗ ಇದು ನಿನ್ನ ಕೈ ಅಂತಲೇ ಗೊತ್ತಾಯಿತು.
ಅದು ಹೇಗೆ ಗೊತ್ತಾಯ್ತು
ಯಾರ್ಯಾರ ಮನೆಗೆ ಹೋಗಿ ಕೈ ಹಾಕಿದ ಕೈಯ ಪರಿಚಯ ನನಗಿಲ್ವ ಕೃಷ್ಣಯ್ಯ?
ಅಂದ್ರೆ?
ಹಾಲು ಮೊಸರು ಬೆಣ್ಣೆ ತುಪ್ಪಗಳಿಗೆ ಕೈ ಹಾಕಿದಂತ ನಿನ್ನ ಕೈ ಸಮತೀತೋಷ್ಣಗಳಿಂದ
ಹ್ಮ್ ತೀತೋ ತೋತೋ ಅಲ್ಲ, ಸಮಶೀತೋಷ್ಣ.
ಉಷ್ಣಗಳಿಂದ ಕೂಡಿದೆ.
ಆ ಹ್ಮ್
ಆಮೇಲೆ ನಿನ್ಗೆ ಗೊತ್ತಾಯಿತು, ನೀನು ಹೀಗೆ ಯಾವಾಗಲೂ ಮನುಷ್ಯರನ್ನು ಹಸಿಹಸಿಕೊಳ್ಳುವವ ನೀನು.
ಅಯ್ಯೋ ದೇವ್ರೆ, ಇದು ಕೊಲ್ಲುವುದ್ರಲ್ಲಿ ಹಸಿ ಬೇರೆ ಒಣಗಿಸಿಕೊಳ್ಳುವುದು ಬೇರೆ ಅನ್ನೋದುಂಟ?
ಎರಡು ವಿಭಾಗ ಉಂಟು.
ಅದು ಹೇಗೆ?
ಅವನ ಮುಖವನ್ನೇ ನೋಡ್ತಾ ನೋಡ್ತಾ ಹಾಗೆ ಹಲ್ಲು ಬಿಡ್ತಾ ಬಿಡ್ತಾ ಅವನ ರಕ್ತವನ್ನು ಹೀರಿ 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 ಅಲ್ಲೇ ಹಸಿ ಹಸಿ ಕೊಲ್ಲುವುದು.
ಹ್ಮ್ ಹ್ಮ್ ಆ ಆ
ಆಮೇಲೆ ಅವನನ್ನು ಗುದ್ದಿ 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 ತೆಗೆದು ಬಂಡೆಗೆ ಅಪ್ಪಳಿಸಿ ಬಿಸಿಲಿಗೆ ಹಾಕಿ ಒಣಗಿಸಿಕೊಳ್ಳುವುದು.
ಹ್ಮ್ ಹೌದಾ?
ಹ್ಮ್ ಮತ್ತೆ ನೀನು ಹೇಳಿದೇನು ಮಾಡಿದೇನು?
ನೀನು ಯಾಕೆ ಅಳುವುದು? ಯಾಕೆ ನೀನು ಏನು ಮಾಡಿದೆ ನಾನು?
ಬೆಳಿಗ್ಗೆ ಎಲ್ಲರೂ ಬೇಗ ಬರ್ಬೇಕಂತ ಹೇಳಿದೆ. ನಾ ಬಂದು ಎಷ್ಟೊತ್ತಾಯ್ತು, ಕಾರಂತಕ್ಕೆ ಮೂರಕ್ಕೆ ಶುರು ಅಂತೇಳಿ ನಾನು ಹನ್ನೆರಡಕ್ಕೆ ಎಲ್ಲ ಹಾಕೊಂಡು ಕೂತಿದ್ದೆ.
ಇಲ್ಲಿ
ಹೆಂಗ ಕಷ್ಟ ಯಾರಿಗಾದ್ರೂ ಗೊತ್ತಾಗ್ತಾ?
ಇಲ್ಲಿ ತಪ್ಪು ನಿನ್ನದೇ.
ಅವಾಗ ಅನಂತ ಬರ್ತದೆ.
ಏ ವಿಜಯ, ತಪ್ಪು ನಿನ್ನದೇ.
ಎಂತ ತಪ್ಪು?
ಯಾಕೆ ಹೇಳು?
ನೀನು ಹೇಳಿದೆಲ್ಲ ಬೇಗ ಬರ್ಬೇಕಂತೇಳಿ.
ನಾ
ಹಾಗೆ ನಾನು ಬೆಳಿಗ್ಗೆ ಬೇಗ ಕೋಳಿ ಬೊಗಳುವಾಗ ನಾಯಿ ಕೂಗುವಾಗಲೇ ಎದ್ದು ನಸುಕಿನಲ್ಲಿ ಮುಸುಕು ತೆಗೆದು ಬಿಸಿ ಬಿಸಿ ತಂಗಳನ್ನಕ್ಕೆ ಉಪ್ಪಿನಕಾಯಿ ಹಾಕಿ ತಿಂದು ಮಿಕ್ಕುಳಿದ ಯಾವುದೇ ಕಾರ್ಯಕ್ರಮವನ್ನು ಗುಡ್ಡೆಯಲ್ಲೇ ಪೂರೈಸು ಅಂತೇಳಿ ಅಸರ್ವವಾಗಿ ನಾನು ಓಡಿ ಬಂದಿದ್ದೇನೆ.
ಹ್ಮ್ ಆ ಆ ಆ ಹ್ಮ್ ನಿಮ್ಮನೇಲಿ ಹೀಗಾಗುವುದಾ?
ಹೇಗೆ
ನಾಯಿ ಕೂಗುವುದು, ಕೋಳಿ ಕೋಳಿ ಬೊಗಳುವುದಾ?
ವ್ಯತ್ಯಾಸ ಆಯ್ತಾ?
ವ್ಯತ್ಯಾಸ ಆಯಿತು. ಕೋಳಿ ಯಾವಾಗಲೂ ಕೂಗುವುದು, ನಾಯಿ ಬೊಗಳುವುದು.
ಹಾ, ಈಗ ನಾನು ಹೇಳಿದ್ದು ವ್ಯತ್ಯಾಸ ಆದ್ರೂ ಕೂಗಿದ್ದು ಅವೇ ಅಲ್ವಾ, ನಮ್ಗೆ ತಲೆ ಬಿಸಿ.
ಮತ್ತೇನು ಹೇಳಿದ್ದು?
ಹಾ
ಹಸಿ ಬಿಸಿ ಬಿಸಿ ತಂಗಳಣ್ಣ, ಅದು ಹೇಗಾಗುವುದಾ?
ಹೌದು, ರಾತ್ರಿಯ ತಂಗಳನ್ನು ಬೆಳಿಗ್ಗೆ ಬಿಸಿ ಮಾಡಿದ್ರೆ ಬಿಸಿ ತಂಗಳನ್ನು ಆಗುದಿಲ್ಲ.
ಮಂಡೆ ಬೇಕು ಕೃಷ್ಣಯ್ಯ, ಮಂಡಿ ಬೇಕು ಮಂಡೆ.
ನಿನ್ನಷ್ಟು ಮಂಡಿ ನನಗಿಲ್ಲ.
ಹಾ, ಮಿಕ್ಕುಳಿದ ಯಾವುದೇ ಕಾರ್ಯಕ್ರಮವನ್ನು ಗುಡ್ಡೆಯಲ್ಲಿಯೇ ಪೂರೈಸು ಅಂತೇಳಿ ಅಸರ್ವವಾಗಿ ನಾನು ಓಡಿ ಬಂದ್ರೆ ನೀನು ಹೇಳಿದೇನು ಮಾಡಿದೇನು ಮನುಷ್ಯಗಳು ಹಸಿ ಹಸಿಕೊಳ್ಳುವ
ಏ ವಿಜಯ, ಅವಸರವಾಗಿ ಓಡಿ ಬಂದವ ವಿಜಯ, ನಾನು ಸರಿಯಾಗಿಯೇ ಹೇಳಿದ್ದೇನೆ.
ಏನು?
ಸರಿಯಾಗಿ ಆಲೋಚನೆಯನ್ನು ಮಾಡಿ ನೋಡು.
ಆ
ನಾನು ಬರುವುದಕ್ಕೆ ಹೇಳಿದ್ದೆಲ್ಲಿಗೆ? ನಾನು ಕಟ್ಟೆ ಹೌದು.
ಎಲ್ಲಿಗೆ? ಕಟ್ಟೆ ಬುಡಕ್ಕೆ. ಹಾ, ಯಾವ ಕಟ್ಟೆ?
ಯಾವ ಕಟ್ಟೆ ಹೇಳು? ಅರಳಿ ಕಟ್ಟೆಗೆ ಬರುವುದಕ್ಕೆ ಹೇಳಿದ್ದು.
ನಾನು ಬಂದಿದ್ದೇನಲ್ಲ.
ಇಲ್ಲಿ ಕಟ್ಟೆ ಉಂಟು, ಮೇಲ್ ನೋಡು,
ಹಾ,
ಓ, ವ್ಯತ್ವಾಸ ಆಯ್ತು, ವ್ಯತ್ವಾಸ.
ವ್ಯತ್ಯಾಸ ಆಯ್ತು.
ಇದು ಒಂದು ದೊಡ್ಡ ಮಾವಿನ ಮರ, ಮರದ ಕೆಳಗೆ ವಿಜಯ, ವಿಜಯನ ಜೊತೆಯಲ್ಲಿ ತೋಂಕಿತ ತಮಿಕಿತ ಕಿರೀಟ.
ಆ ಹ್ಮ್
ಆಮೇಲೆ ಏನು?
ಹೀಗಾದ್ಮೇಲೆ ವಿಜಯನ ಜೊತೆಯಲ್ಲಿ ಕೃಷ್ಣ, ಕೃಷ್ಣನ ಜೊತೆ ವಿಜಯ ಆಗುವುದಿಲ್ಲ.
ಇಲ್ವಾ?
ಆ
ಹಾಗಾದ್ರೆ ಎಲ್ಲ ಬರ್ಲಿಕ್ಕೆ ಇದೆಯಲ್ಲ ಬೇಗ.
ಆ
ಯಾಕೆ ಕೃಷ್ಣಯ್ಯ?
ವಿಜಯ, ನಾನು ಬರುವುದಕ್ಕೆ ಹೇಳುವುದಕ್ಕೆ ಬಲವಾದ ಕಾರಣ ಉಂಟು, ಬೇರೇನೂ ಅಲ್ಲ.
ಓ ಏನು ಮತ್ತೆ?
ನಿನ್ನೆ ದಿವಸ ಒಂದು ವಿಷಯವನ್ನು ಹೇಳಿದ್ನಲ್ಲ, ಆ ವಿಷಯದ ಬಗ್ಗೆ ಮಾತನಾಡುವುದಕ್ಕೆ ಹೇಳಿದ್ದು.
ಹೌದು, ಇವತ್ತು ಎಲ್ಲಿಗೆ ಹೋಗುದು ಅಂತೇಳಿ ತೀರ್ಮಾನ ಮಾಡಿದ್ರು.
ಎಡೆಯುಳು ಗೋಗಳ ಕಾಯುವ ವೀರನೆ ವಿಜಯನೆ ಪಾಪಾರೋ ವಿಜಯ. ಆಗಿರಿ ಎಡೆಯುಳು ಆಗಿರಿ ಎಡೆಯುಳು ಗೋಗಳ ಕಾಯುವ ಗೋಗಳ ಕಾಯುವ ಗೋಗಳ ಕಾಯುವ ವೀರನೆ ವಿಜಯನಿ ಬಾಬಾ ಬಾಬಾ ವಿಜಯ ಬಾಬಾ ಬಾರೋ.
ಈಗಲೇ ನಾವನುರಾಗದಿ ಕೊಳಲಿನ, ಈಗಲೇ ನಾವು ಅನುರಾಗದಿ ಕೊಳಲಿನ ರಾಗವ ಬೀರುವ, ಕೊಳಲಿನ ರಾಗವ ಬೀರುವ ಬಾರೋ, ಕೊಳಲಿನ ರಾಗವ ರಾಗವ ಬೀರುವ ವಿಜಯನೇ ಪಾಪ. ಈಗಲೇ ನಾವು ಅನುರಾಗದಿ ಕೊಳಲಿನ ಕೊಳಲಿನ ರಾಘವ ರಾಘವ ಬೀರುವ ಪಾಪ. ಆಗಲಿ ನಡೆಯೊಳು ಗೋಗಳ ಕಾಯುವ ಗೋಗಳ ಕಾಯುವ ವೀರನೆ ವಿಜಯ ಪಾಪ ಬಾರೋ ವಿಜಯ ಬಾರೋ.
ದಿಂದನ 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 ದಿನ್ನತೈ ತಕ್ಕಿಡ ದಿಕ್ಕಿಡ ದಿಕ್ಕಿಡ ದಿನ್ನತೈ ತಯತ ದಿನ್ನತೈ ದಿಮಿತ ದಿನ್ನತೈ ತಯತ ದಿನ್ನತೈ ತಿಮ್ಮಿತೈ ತಕ್ಕತೈ ತಿಮ್ಮಿತೈ ತೈತೈ ದಿನತೈ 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 ದಿನ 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 ಐದಿನ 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 ಐದಿನ.
ಕಾಯ್ದಿನ ತಿಂದತ್ತ, ಕಾಯ್ದಿನ ತಿಂದತ್ತ, ತಗಡು ತಿಂದತ್ತ, ಕೈಕಟ್ಟು ತಿಂದತ್ತ.
ಏ ವಿಜಯ, ಮುಗಿದಿದೆ.
ನೀನು ಹೀಗೆ ಮನುಷ್ಯರನ್ನು ಹಸಿಸಿಕೊಳ್ಳಬಾರ್ದು.
ಹಸಿ ಹಸಿ ಕೊಲ್ಲುವುದಾ?
ನೀನು ಅಷ್ಟು ಬೇಗ ನಿಲ್ಲಿಸಿದರೆ ನನ್ನ ಮರ್ಯಾದೆ ಹೋಗಲಿಲ್ವಾ?
ನಾನು ತಾಳದಲ್ಲೇ ನಿಲ್ಲಿಸಿದ್ದೇನೆ.
ಹೇಗೆ ತಾಳದಲ್ಲಿ ನಿಲ್ಲಿಸುವುದು?
ಹಾಗಲ್ಲ,
ಅಷ್ಟು ಸಣ್ಣ ತಾಳದಲ್ಲಿ ನಿಲ್ಲಿಕ್ಕಾಗ್ತದ?
ಯಾವಾಗಲೂ ಕುಣಿಯುವಾಗ ತಾಳಬದ್ಧವಾಗಿ ಲಯಬದ್ಧವಾಗಿ ಕುಣಿಯಬೇಕು.
ಹಾ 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 ಇಲ್ಲ, ನಿನಗೊಂದು ಸುತ್ತು ಕಮ್ಮಿ ಆದ್ದರಿಂದ ನನಗೆ ಹೆಚ್ಚಾದದ್ದು.
ನೀನು ಸ್ವಲ್ಪ ಒಂದು ಸುತ್ತು ಹೆಚ್ಚಿಗೆ ಆಯ್ತು. ಹೌದಾ?
ಹಾ, ಇವತ್ತು ಸುಧಾರಿಸಿಕೊಳ್ಳುವ.
ಏ ವಿಜಯ, ಸರಿ ವಿಜಯ, ಆದ್ರೆ ಒಂದು ನಿನ್ನನ್ನು ನೋಡುವಂತಹ ಅವಸರದಲ್ಲಿ ಗಂಟು ಮನೆಯಲ್ಲೇ ಬಾಕಿ ಆಯ್ತು.
ಹಾ, ಓ ಏನು? ಹಾ, ನೀನು ಹಾಗೆ ಈಗ ಹೋದಲೆಲ್ಲ ಗಂಟು ಬಿಟ್ಟು ಬಿಡ್ತೀಯ, ನನಗೆ ಗೊತ್ತಾಯಿತು.
ಹಾಗಲ್ಲ, ತಿನ್ನುವಂತಹ ಅನ್ನದ ಗಂಟು.
ಹಾ, ತಿನ್ನುವ ಗಂಟ ನಾ ಎಂತ ಮಗ
ಆ ನೀನೆಂತಹ ಮಗ, ಬಲೆ ಜಾಣ.
ಹಾ, ಎಲ್ಲ ಇಟ್ಕೊಂಡು ಬಂದಿದ್ದೀನಿ.
ಆ ಹೌದಾ?
ನೋಡು ನೋಡು
ನಿನ್ನ ತಲೆಗೆ ಕೊಡಬೇಕು.
ನೋಡು ನೋಡು, ಎಂತೆಂಥ ಬಾಳೆಹಣ್ಣು ನೋಡು.
ನೋಡು ನೋಡು, ಬಾಳೆಹಣ್ಣು.
ಹ್ಞೂ ಹಾಂ, ತೆಂಗಿನಕಾಯಿಗೆ ನೂಸಿರೋಗುಂಟು, ಈಗ ಬಾಳೆಹಣ್ಣಿಗೂ ನೂಸಿರೋಗಿದೆ.
ಆ ಆ ಬಾಳೆಹಣ್ಣಿಗೆ ಮಂಡಕ್ಕಿ ಮಂಡಕ್ಕಿ ಮಂಡಕ್ಕಿ
ಆಮೇಲೆ ಮಂಡಕ್ಕೆ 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 ಹಾಂ, ಚಾಕ್ಲೇಟ್ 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 ಚಾಕ್ಲೇಟ್.
ಚಕ್ಕುಲಿ, ಮತ್ತೆ ಎಳ್ಳುಂಡೆ ಎಳ್ಳುಂಡೆ.
ಆಮೇಲೆ ಏಳುಂಡೆ ಉಂಟು, ಏಳುಂಡೆ. ಆಮೇಲೆ ಅವಲಕ್ಕಿ ಮೊಸರನ್ನು ಸರಿ ಕಲಸಿ ನೋಡು, ಕಿಲುಬಾರ್ದು ಹಂಗೆ ಹಾಲು ಗಂಚಿನ ಪಾತ್ರೆ ಹಾಕಿಟ್ಟಿದೆ ನೋಡು.
ಆ ಆ
ನೋಡ ಪರಿಮಳ ನೋಡ.
ಏ ವಿಜಯ, ನಾನು ಯಾವಾಗಲೊಂದು ಮಾತು ಹೇಳುತ್ತೇನೆ.
ಹಾಂ ಹಾಂ
ನಾವು ತಿನ್ನುವಂತಹ ಅನ್ನ ಯಾವಾಗಲೂ ಶುಚಿಯಾಗಿ ಇರಬೇಕು, ರುಚಿಯಾಗಿರ್ಬೇಕು, ಮಾತನಾಡುವಂತಹ ಮಾತು ಒಳ್ಳೆಯದಿರ್ಬೇಕು, ಸೇವಿಸುವಂತಹ ಗಾಳಿ ಒಳ್ಳೆಯದಿರ್ಬೇಕು.
ಹಾಂ, ಹೌದು ಇರಬೇಕು. ಎಲ್ಲಿ ಗಾಳಿ ಇಲ್ಲೆಲ್ಲಿಂಟು ಪುಣ್ಯಾತ್ಮ, ತಡ್ಕೊಳ್ಳಿಕ್ಕಾಗುದಿಲ್ಲ ಗಾಳಿ ಅಂತೆ.
ತಡಿ ತಡೆದುಕೊಳ್ಳಿಕ್ಕೆ ಆಗುದಿಲ್ಲ ಯಾಕೆ?
ಅದ್ರದ್ದು ಒಂದು ರೆಕ್ಕೆ ಮುರಿದೋಗಿ ಅದು ಹೀಗೆ ಕೂತಿದೆ ಅಲ್ಲಿ.
ಇಷ್ಟೆಲ್ಲ ಹೇಳಿ ಕೂಡ ನೀನು ಹೀಗೆ ಯಾಕೆ ಮಾಡಿದ್ದ?
ಯಾವುದು ನೋಡು, ಪರಿಮಳ ನೋಡು.
ಆ ಆ ಕೈಲಿ ಯಾರು ಮಾಡ್ತಾರ?
ಏನಾಯ್ತು? ಎಡಕೈ ಆದ್ರೇನು ಬಲಕೈ ಆದ್ರೆ ನನ್ನ ಸ್ವಂತದ್ದೇ ಅಲ್ವಾ?
ಆದ್ರೊಂದು ಕ್ರಮ ಅಂತ ಉಂಟಲ್ಲ.
ಮತ್ತೆ ಎಡಕೈಗೆ ಪರಿಮಳವನ್ನು ಉಳಿಸಿಕೊಳ್ಳುವಷ್ಟು ಯೋಗ್ಯತೆ ಬೇರೆ ಯಾವ ಅಂಗಕ್ಕೂ ಇಲ್ಲ ನೋಡು.
ಅಯ್ಯೋ ದೇವ್ರೇ.
ಅದು ಇವತ್ತು ಮಜ್ಜಿಗೆ ಹುಳಿ ಮಜ್ಜಿಗೆ ಹುಳಿ ಅಂದ್ರೆ ಹುಳಿ ಬಾಯಿಗೆ ಹಾಕ್ಲಿಕ್ಕೆ ಆಗ್ತಿರ್ಲಿಲ್ಲ.
ಆ ಆ
ಅದಕ್ಕೊಂಚೂರು ಮೊಸರನ್ನು ಬೆರಕೆ ಮಾಡಿ ಅದರಲ್ಲಿ ಒಟ್ಟಿಗೆ ಕಲಸಿ ಆಮೇಲೆ ಕೈಯನ್ನು ಹೀಗೆ ತೆಗೆದು ಹೀಗೆ ಒಂದು ಪರಿಮಳ ನೋಡು.
ಆ ಆ ಆ ಅಯ್ಯೋ ದೇವ್ರೇ, ಬೇಡ ಅಂತ ಹೇಳಿದಲ್ವ ನಾನು.
ಹಾಂ, ಆಯ್ತು. ಇನ್ಮೇಲೆ ಅಂದ್ರೆ ಅವಲಕ್ಕಿ ಮೊಸರನ್ನು ಕಲಸಿ ಕಿಲುಬಾರದ ಹಾಲುಗಂಚಿನ ಪಾತ್ರೆಯಲ್ಲಿ ಹಾಕಿ ಓಲ್ಲಿ ಮರದ ತುದಿಯಲ್ಲಿ ಕಟ್ಟಿಟ್ಟಿದ್ದೇನೆ, ಮಂಗ ಕೈ ಹಾಕಬಾರ್ದು ಅಂತೇಳಿ.
ಆ ಆ ಆ ಹ್ಮ್ ಇದನ್ನು ಮೊದಲೇ ಹೇಳಬಹುದಿತ್ತಲ್ಲ.
ಎಲ್ಲ ನಾನೇ ಹೇಳ್ತಾ ಹೋದ್ರೆ ಮತ್ತೆ ನಿನಗೇನು ಅರ್ಥ ಉಂಟು?
ಏ ವಿಜಯ, ಆದ್ರೆ ಒಂದು ಮುಖ್ಯವಾದಂತಹ ವಿಚಾರ, ಯಾವಾಗಲೂ ನಮ್ಮ ಗೋವುಗಳಿಗೆ ಸರಿಯಾದಂತಹ ಮೇವು ಎನ್ನುವುದು ಸಿಗುವುದಿಲ್ಲ.
ಹಾಂ ಹೌದೌದು.
ಅದಕ್ಕೆ ಬೇಕಾಗಿ ನಿನ್ನೆ ದಿವಸ ಹೇಳಿದ್ದೇನೆ, ಎಲ್ಲಿಯಾದ್ರೂ ಸ್ಥಳವನ್ನು ಹುಡುಕಿದ್ಯಾ ಎನ್ನುವ ಹಾಗೆ.
ಹಾಂ ಹಾಂ ಎಲ್ಲಿ ಎಲ್ಲಿಂಟು ಸ್ಥಳ?
ಸರಿಯಾಗಿ ಹುಡುಕಿದ್ದೇನೆ.
ಹಾಂ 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 ಆಗಿರಿ.
ಓ, ಅಲ್ಲಿ ನೋಡು, ಆ ಗಿರಿ. ಹೌದು, ಆ ಗಿರಿಗೆ ಹೋದ್ರೆ ನಮ್ಮ ಗೋವುಗಳಿಗೆ ಬೇಕಾದಂತಹ ಸರಿಯಾದ ಮೇವು ಸಿಗುತ್ತದೆ.
ಹಾಂ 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 ಅಲ್ಲಿ ಹಸನಬ್ಬನ ಹುಲ್ಲಿದೆ.
ಹಸನಬ್ಬನ ಹುಲ್ಲಲ್ಲ, ಹಸನಾದ ಹುಲ್ಲು.
ಹಾಂ ಹೌದೌದು. ಆ ಕಡೆಯಿಂದ ಅರ್ಬಿ ಉಂಟು, ಅರ್ಬಿ.
ಅರ್ಬಿಯಲ್ಲ, ನೀರಿನ ತೊರೆ.
ಅದೇ ನೀರಿನ ತೊರೆ.
ಆ
ಅಲ್ಲೇ ನೀರಿನ ತೊರೆಯಲ್ಲಿ ನಾವೆಲ್ಲ ಮಿಂದು ಗೋವುಗಳು ನೀರು ಕುಡಿತಿರುವಾಗ ನಾವು ಮರದ ಮೇಲೆ ಗೋಲಿ ಆಟ, ಮರದ ಕೆಳಗೆ ಕೋತಿ ಆಟ ಆಡ್ಬೋದು.
ಆ ಹ್ಮ್ ಆ ಆ ನೀನು ಆಡಿದ್ರು ಆಡಿಯ, ಯಾಕಂದ್ರೆ ಮರದ ಮೇಲೆ ಏನಾದ್ರೂ ಗೋಲಿ ಆಟ ಆಡೋದಕ್ಕುಂಟ?
ಯಾಕೆ ಎಲ್ಲಿದ್ರು ಆಡುದು ನಾವೇ ಅಲ್ವಾ, ಕೆಳಗೆ ಮೇಳಗೆ ಆದ್ರೆ ಆಚೀಚೆ ಮಾಡ್ಕೊಂಡ್ರೆ ಆಯ್ತಪ್ಪ.
ನೀನ್ ಆಡ್ತ ಬಿಡು.
ಆಯ್ತು ನೋಡು. ಓ, ಈ ಒಂದು ಈ ಹೋರಿಯನ್ನು ಕರ್ಕೊಂಡು ಹೋಗುದು ಬೇಡ.
ಯಾವ ಹೋರಿ?
ಅದು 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 ಶಂಕರ್ ಶಂಕರ ಹೋರಿ ಅದು.
ಅದು ಯಾಕೆ ಬೇಡ ಅಂತ ಹೇಳುದು? ಆ,
ಅದು ಅಲ್ಲಿ ಆಚೆ ತಿರುಗುದು, ಅಲ್ಲೇ ಸಗಣಿ ಹಾಕುದು, ಮತ್ತೆ ರಗಳೆ ಇಲ್ಲ.
ಹೌದು.
ಅದೊಂದು ಕರ್ಕೊಂಡು ಹೋಗುದು ಬೇಡ.
ಆ ಯಾಕೆ?
ಮತ್ತೆ ಈ ಕರು ಬೇಡ, ಇದು ಇಲ್ಲೇ ಮೇ ಮಾಡ್ತಾ ಇದೆ, ಅದು ಬೇಡ.
ಇಲ್ಲೇ ಇಲ್ಲೇ ಇರ್ಲಿ, ಅದು ಬೇಡ ಇವತ್ತು.
ಆಯ್ತಾಯ್ತು.
ತಡ ಮಾಡುವುದಕ್ಕೆ?
ಹಾಂ ಹಾಂ ಹಾಗೆ ಆಗುದಿಲ್ಲ.
ಬಾ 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 ಬಾ. ಆ ಯಾಕೆ
ನಾನೊಂದು ಹೊಸ ನೀರ್ನಾಯಿ ಮಾಡಿದ್ದೇನೆ.
ನಿರ್ಣಯ ಮಾಡಿಕೊಂಡಿದ್ದೆ ಏನು ಅಂತ?
ಹೌದು, ನಾನು ಮೂರು ಗೆರೆ ಹಾಕ್ತೇನೆ.
ಆ ಆ
ಹಾಂ ನೋಡಿ, ಇದು ನೋಡಿ, ಇದು ಈ ಮೂರು ಗೆರೆ ಹಾಕಿದ್ದೇನೆ.
ಆ
ಇದ್ರ ಮೇಲೆ ನಾವಿಬ್ಬರು ಕಾಲಿಡುದು.
ಹ್ಮ್
ಒಂದು ಎರಡು ಮೂರು ಅಂತೇಳಾಗ ಇಬ್ಬರು ಓಡುದು.
ಹ್ಮ್
ಓಡಿ ಪ್ರಥಮ ಮುಟ್ಟಿದವನಿಗೆ ದ್ವಿತೀಯ ಬಹುಮಾನ, ದ್ವಿತೀಯ ಬಾರಿ ಮುಟ್ಟಿದವರಿಗೆ ಪ್ರಥಮ ಬಹುಮಾನ ನಮ್ದು.
ಆ ಇದು ಹೊಸ ಕ್ರಮ. ಎಲ್ಲಿಯಾದ್ರೂ ಕೂಡ ಪ್ರಥಮ ಮುಟ್ಟಿದವರಿಗೆ ಪ್ರಥಮ ಬಹುಮಾನ ಸಿಗುವುದು ಹೌದು, ಇದು ದ್ವಿತೀಯ ಮುಟ್ಟಿದವರಿಗೆ ಪ್ರಥಮ ಬಹುಮಾನ ಹ್ಯಾಕ?
ಹೌದು, ದ್ವಿತೀಯ ಬಾರಿ ನಾನೇ ಮುಟ್ಟುದೆ ಅನ್ನೋ ವಿಶ್ವಾಸ ನನಗುಂಟು.
ಅಪ್ಪಾ, ಆ ಏನು ಇದು?
ಹಾಗೆ ಆಯ್ತಾ? ಹಾ, ಇದು ಯಾವುದು ಗೊತ್ತಾಯ್ತಾ?
ವಿಜಯ ರೇಖೆ, ಉಸ್ಮಾನ್ ರೇಖೆ.
ಇದು ಉಸ್ಮಾನ್ ರೇಖೆ. ಆವತ್ತು ಪೇತ್ರೆಯಲ್ಲಿ ಸೀತಾರಾಮನ ತಮ್ಮ ಉಸ್ಮಾನ್ ಇರಲಿಲ್ವಾ?
ಅಯ್ಯೋ ದೇವರೇ, ಲಕ್ಷ್ಮಣ. ಆ ಹ್ಮ್ ಆ ಶುರು ಮಾಡು.
ಲಕ್ಷ್ಮಣ್ ಲಕ್ಷ್ಮಣ್ ಅವನು ರೇಖೆ ಹಾಕ್ಲಿಲ್ವಾ? ಇವತ್ತು ನಾನು ರೇಖೆ ಹಾಕಿದ್ದೇನೆ. ನೀನು ಶುರು ಮಾಡು. ಒಂದು ಎರಡು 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 ಮೂ.
ಒಂದು, ಆ ಎರಡು, ಎರಡು, ಆ
ಹೆಡ್ಡ ಮಂಡಿ ಬೇಕಾ? ಮಂಡೆ. ನಾನು ಮೂ ಮಾತ್ರ ಮಾಡಿದ್ದು, ರೂ ಮಾಡಲಿಲ್ಲ.
ಓ ಹೋ ಹೋ, ಹಾಗೆ ಸರಿ ಸರಿ.
ಹಾ, ಒಂದು ಎರಡು ಎರಡು ಎರಡೂವರೆ ಎರಡೂವರೆ ರೂ.
ಆ ಒಂದು, ಎರಡು, ಎರಡೂವರೆ,
ಈಗ ರೂ ಮಾತ್ರ ಮಾಡಿದ್ದು, ನಾನು ಮೂ ಮಾಡಲಿಲ್ಲ. ಇಲ್ಲ, ಕೋಪ ಮಾಡಬೇಡ
ಇವತ್ತಾಗ್ಲಿಕ್ಕಿಲ್ಲ.
ತಾನ್ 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 ಪುಟ್ಟ ತಾನ್ ತಾನ್ ಪುಟ್ಟ ತಾನ್ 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 ಬಂಗಾರ.
ನೀನು ಮೂವ್ ಮಾಡುವುದಿಲ್ಲ, ಮೂವ್ ಮಾಡಿದ್ರೆ ರೂವ್ ಮಾಡುವುದಿಲ್ಲ.
ಬಾ ಪುಟ್ಟ.
ಇದು ಕಡೆಯ ಬಾರಿ, ನೀನು ಮೋಸ ಮಾಡ್ಲಿಕ್ಕಿಲ್ಲ.
ಹೌದು, ಇಲ್ಲ ಇಲ್ಲ.
ಸರಿ,
ಹಾ, ಒಂದ ಒಂದೊಂದುವರೆ ಎರಡು ಎರಡು ಕಾಲ ಎರಡು ಕಾಲ ಎರಡು.
ಒಂದು, ಒಂದೊಂದೂವರೆ, ಆ ಆ.